ಪೂಜ್ಯ ಜಗದ್ಗುರುಗಳಾದಿಯಾಗಿ 3000 ಮಠದ ಜಗದ್ಗುರುಗಳಾದಿಯಾಗಿ ವೇದಿಕೆ ಮೇಲಿರುವಂತಹ ಎಲ್ಲ ಪೂಜ್ಯರಿಗೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಅವರ ಪಾದಾರವಿಂದದಲ್ಲಿ ಸಲ್ಲಿಸ್ತಾ ಇದ್ದೇನೆ. ನಾನು ಜಗದ್ಗುರುಗಳಾದಿಯಾಗಿ ಬಹಳ ಪ್ರಮುಖ ಸ್ವಾಮಿಗಳಿದ್ದಾರೆ, ಟೈಮೂ ಇಲ್ಲ ಮತ್ತು ಒಬ್ಬರದ್ದು ಬಿಟ್ರೆ ಅದು ಲೋಪ ಆದಂಗೆ ಆಗ್ತದೆ. ಅದಕ್ಕೆ ಎಲ್ಲ ಸ್ವಾಮಿಗಳಿಗೆ ನಿಮ್ಮ ಪರವಾಗಿ, ನನ್ನ ಪರವಾಗಿ, ನನ್ನ ವೈಯಕ್ತಿಕವಾಗಿ ಅವರ ಪಾದಾರವಿಂದಕ್ಕೆ ಮಣೆ ಮಣೆದು ನಾನು ನಮಸ್ಕಾರವನ್ನು ಮಾಡಿ, ಬಹಳ ಸಮಯ ಆಗಿರುವುದರಿಂದ ನಾಗರಾಜ್ ಛಬ್ಬಿ ಅವರು ಇಂತಹ ಒಂದು ಅಚ್ಚುಕಟ್ಟಾದಂತಹ ಕಾರ್ಯಕ್ರಮವನ್ನ ಮಾಡಿದ್ದಾರೆ. ಅವರಿಗೂ ನಾನು ಅತ್ಯಂತ ಹೃದಯಾಂತರಾಳದ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೇನೆ. ಇವತ್ತು ಭಾರತೀಯ ಜನತಾ ಪಾರ್ಟಿಯ ಜನಸೇವಾ ಕಾರ್ಯಾಲಯ ಉದ್ಘಾಟನೆ, ಭಾರತೀಯ ಜನತಾ ಪಾರ್ಟಿ ಕಾರ್ಯಾಲಯ ಉದ್ಘಾಟನೆ ಇದು ಬಹಳ ಮೊದಲಾಗಬೇಕಾಗಿತ್ತು. ಇದು ಚುನಾವಣಾ ಕಾರ್ಯಾಲಯ ಆಗಿ ಕನ್ವರ್ಟ್ ಆಗ್ತದೆ. ಅದಾದ ನಂತರ ಈ ಕಾರ್ಯಾಲಯವನ್ನು ನಾವು ಮುಂದುವರಿಸ್ತೀವಿ. ನಾನು ಹೆಚ್ಚು ವಿವರಕ್ಕೇನು ಹೋಗ್ಲಿಕ್ಕೆ ಬಯಸುವುದಿಲ್ಲ. ಪೂಜ್ಯ ಸ್ವಾಮೀಜಿಯವರು ಒಂದು ಮಾತು ಹೇಳಿದರು, ಜಗದ್ಗುರು 3000 ಮಠ ಜಗದ್ಗುರು, ಮೊದಲ ಹಣ ಗಳಿಸ್ಬೇಕು, ಛಬ್ಬಿಯವರು ಗಳಿಸಿ ಬಂದರು ಮತ್ತು ಎಲ್ಲರಿಗೂ ಹಣ ಬೇಕು ಅನ್ನುವಂಥದ್ದು. ಒಂದು ಊರಲ್ಲಿ ಒಬ್ಬ ಬಹಳ ಶ್ರೀಮಂತ ಇದ್ದ. ಮೊದಲು ಈಗ ನಂಗೆ ಬ್ಯಾಂಕು ಲಾಕರ್ ಇರಲಿಲ್ಲ, ಎಲ್ಲ ಗಂಟು ಮನ್ಯಾಗ ಇಟ್ಟಿದ್ದವ. ಅದು ಒಳ್ಳೆ ಮನುಷ್ಯ ಇದ್ದ. ಯಾರು ಊರಾಗ ಹೋದ್ಕೂಡಲೇ ಎಲ್ಲಾರು ನಮಸ್ಕಾರ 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 ಅಂತಿದ್ರು. ಯಾರು ನಮಸ್ಕಾರ ಅಂದ್ರು ಸಹಿತ ತಿರುಗಿ ನಮಸ್ಕಾರ ಅಂತಿರ್ಲಿಲ್ಲ, ಹೋಗಿ ಹೇಳ್ತೀನಿ ಅಂತಿದ್ದ. ಒಬ್ಬ ಕೇಳಿದ ಗುರುಗಳಂತ, ನೀ ಅಂತೀರಿ ಅಂತ ಹಿಂಗ್ಯಾಕಂತೀನಿ ನೀನು ಅಂತ. ಏನಂತ ಮನೆಗೆ ಹೋಗಿ ಹೇಳ್ತೀನಿ. ಏನಂತ ಮನೆಗೆ ಹೋಗಿ ಹೇಳುದು? ನಮಸ್ಕಾರ ಅಂದ್ರೆ ನಮಸ್ಕಾರ ಯಾಕೆ ಅನ್ನೋದಿಲ್ಲ ಅಂತ. ನನಗೆ ಅವನು ನಮಸ್ಕಾರ ಮಾಡೋದಿಲ್ಲ, ನಾನು ಮನ್ಯಾಗ ಗಂಟು ಐತಲ್ಲ ಅದಕ್ಕೆ ನಮಸ್ಕಾರ ಮಾಡ್ತಾನೆ, ಅದಕ್ಕೆ ಹೋಗಿ ಹೇಳ್ತೀನಿ ಅಂತ. ಇವತ್ತು ಹೆಂಗ ಇದು ಮನುಷ್ಯನಿಗೆ ಅಪ್ಲೈ ಆಗ್ತದೆ, ಹಂಗ ಒಂದು ದೇಶಕ್ಕೂ ಒಂದು ಸಮಾಜಕ್ಕೂ ಅಪ್ಲೈ ಆಗ್ತದೆ. ಇವತ್ತು ಜಗತ್ತಿನ ಐದನೇ ಅತಿ ದೊಡ್ಡ ಆರ್ಥಿಕ ಶಕ್ತಿಯಾಗಿ, ಜಗತ್ತಿನ ಐದನೇ ಅತಿ ದೊಡ್ಡ ಆರ್ಥಿಕ ಶಕ್ತಿಯಾಗಿ ಭಾರತ ಹೊರಹೊಮ್ಮಿದ್ದರೆ ಇವತ್ತು ನಮ್ಮ ಕಡೆ ದುಡ್ಡು ಬರ್ತಾ ಇದೆ ಅನ್ನುವಂತಹ ಕಾರಣಕ್ಕೆ ನಾವು ಹೊರಹೊಮ್ಮಿದ್ದೇವೆ. ಮೊದಲೇನಿತ್ತು, ಮೋದಿಯವರು ಬರೋಕ್ಕಿಂತ ಮೊದಲು ನಮ್ಮ ಭಾರತ ಜಗತ್ತಿನ 5 ಅತ್ಯಂತ ದುರ್ಬಲ ಆರ್ಥಿಕತೆಗಳಲ್ಲಿ ಒಂದಾಗಿದೆ. ಇದು ನಾ ಹೇಳಿಲ್ಲ, ಲೋಕಸಭೆ ರಾಜ್ಯಸಭೆಯಲ್ಲಿ ಚರ್ಚೆಯಲ್ಲಿ ಅವತ್ತಿನ ಸರ್ಕಾರ ಒಪ್ಪಿಕೊಂಡಿತ್ತು. ಸವಣೂರು ಗುರುಗಳ, ದೊಡ್ಡ ಹುಣಸೆ ಸ್ವಾಮಿಗಳ, ಅವತ್ತಿನ ಸರ್ಕಾರ ಒಪ್ಪಿಕೊಂಡಿತ್ತು. ನಮ್ಮ ದೇಶ ಇದು ದುರ್ಬಲ ಆರ್ಥಿಕ ಸ್ಥಿತಿಯಲ್ಲಿ ಒಂದಾಗ್ಯದ, ಅದಕ್ಕೆ ಇದನ್ನು ಫ್ರಾಜೈಲ್ ಫೈವ್ ಅಂತ ಕರಿತಾ ಇದ್ರು. ಅಂದ್ರೆ ಯಾವಾಗ ಬೇಕಾದ್ರೂ ಒಡೆದು ಹೋಗ್ಬೋದು, ಫ್ರಾಜೈಲ್ ಹ್ಯಾಂಡಲ್ ವಿತ್ ಕೇರ್ ಅಂತ ಬರ್ದಿರ್ತಾರಲ್ಲ. 5 ದುರ್ಬಲ ಆರ್ಥಿಕ ಸ್ಥಿತಿಯಿಂದ 10 ವರ್ಷದೊಳಗ ಜಗತ್ತಿನ 5ನೇ ಅತಿ ದೊಡ್ಡ ಆರ್ಥಿಕ ಶಕ್ತಿಯಾಗಿ ಭಾರತ ಹೊರಹೊಮ್ಮಿದೆ. ಸೊ ಅದರ ಪರಿಣಾಮ ಏನಾಗ್ಯದ? ಅದರ ಪರಿಣಾಮ ಯಾಕಂದ್ರೆ ಮೊದಲಿನ 5 ವರ್ಷ ಎಲ್ಲ ಸ್ವಚ್ಛ ಮಾಡೋದ್ರಾಗ ಹೋಯಿತು. ಈಗ 5 ವರ್ಷದೊಳಗ ಜಗತ್ತಿನ ವಿವಿಧ ಅನಾಲಿಸಿಸ್ ಮಾಡುವಂತಹ ಸಂಸ್ಥೆಗಳು, ಸರ್ವೆ ಮಾಡುವಂತಹ ಸಂಸ್ಥೆಗಳು, ಅಧ್ಯಯನ ಮಾಡುವ ಸಂಸ್ಥೆಗಳು, ಅದರಲ್ಲಿ International Monetary Fund IMF ಪ್ರಮುಖವಾದಂತಹದ್ದು. ಅವರು ಹೇಳಿದ್ದಾರೆ, ಭಾರತದ ಆರ್ಥಿಕತೆಯ ಇಷ್ಟು ವೇಗವಾಗಿ ಬೆಳೆಯುತ್ತಿರುವ ಪರಿಣಾಮ ನಮ್ಮ ದೇಶದೊಳಗ 25 ಕೋಟಿ ಜನ ಬಹು ಆಯಾಮಿ ಬಡತನದಿಂದ ಇದ್ದಂಥವರು ಈಗ ಮೇಲೆ ಬಂದಿದ್ದಾರೆ ಅನ್ನುವಂಥ ಮಾತನ್ನು ಹೇಳಿದ್ದಾರೆ. ಮತ್ತು ನಾನು ಇನ್ನು ಹೆಚ್ಚು ವಿವರಕ್ಕೆ ಯಾವುದು ಹೋಗೋದಿಲ್ಲ. ನಮ್ಮ ಪ್ರಧಾನಮಂತ್ರಿಗಳ ವಿಶೇಷವಾದಂತಹ ಪ್ರಯತ್ನದಿಂದ ಮೋದಿಯವರ ಮೂರನೇ ಅವಧಿಯಲ್ಲಿ, ಏನ್ ಹೇಳ್ರಿ, ಮೋದಿಯವರ ಮೂರನೇ ಅವಧಿ, ಅದು ನಿಮ್ ಜವಾಬ್ದಾರಿ. ಮೋದಿಯವರ ಮೂರನೇ ಅವಧಿಯಲ್ಲಿ ಜಗತ್ತಿನ ಮೂರನೇ ಅತಿ ದೊಡ್ಡ ಆರ್ಥಿಕ ಶಕ್ತಿಯಾಗಿ ಭಾರತ ಹೊರಹೊಮ್ಮಲಿದೆ. Bharat, China, sorry America, Bharat, China, ಇದು ಆಗ್ತಾ ಇರುವಂತಹ ಬದಲಾವಣೆ. ಇಷ್ಟು ದಿವಸ ಬಡತನ ನಿರ್ಮೂಲನೆ ಅದು ಇದು ಅಂತ ಹೇಳಿ ಘೋಷಣೆ ಆಗ್ತಿದೆ. ಮೋದಿಯವರು ಯಾವ ಗರೀಬಿ ಹಟಾವ್, ಮೋದಿಯವರು ಯಾವ ಘೋಷಣೆನೂ ಮಾಡಲಿಲ್ಲ. ನಿಮ್ ಗರೀಬಿ ಹಟಾವ್ ಆಗ್ಬೇಕಂತಂದ್ರ, ಅಂದ್ರೆ ನಿಮ್ ಬಡತನ ನಿರ್ಮೂಲನೆ ಆಗ್ಬೇಕಂದ್ರೆ ನಿಮ್ ಕಡೆ ದುಡ್ಡು ಇರ್ಬೇಕು. ಮೋದಿಯವರು ದೇಶಕ್ಕೆ ದುಡ್ಡು ಗಳಿಸುವ ಕೆಲಸವನ್ನ ಮಾಡಿದರು. ಜಗತ್ತಿನಲ್ಲಿ ಅತ್ಯಂತ ವೇಗವಾಗಿ ಬೆಳೆಯುತ್ತಿರುವ ಆರ್ಥಿಕತೆ ಭಾರತ. ಇದು ನಾವು ಹೇಳ್ತಾ ಇಲ್ಲ, ಎಲ್ಲರೂ ಒಪ್ಪಾರೆ. ಇವತ್ತು ಹೇಳಿದ್ನಲ್ಲ, ದುಡ್ಡಿದ್ದವರು ಇದು ಅಂತ ಹೇಳಿ ಸ್ವಾಮಿಗಳು ಹೇಳಿದ್ರು, ನಾನು ಆರಂಭಕ್ಕೆ ಹೇಳಿದೆ.
Modi boy my boss ಅಂತ ತಿಳ್ಕೊಂಡು ಆಸ್ಟ್ರೇಲಿಯಾ ಪ್ರಧಾನಮಂತ್ರಿ ಹೇಳ್ಬೇಕಂತಂದ್ರ ಭಾರತ ತಾಕತ್ ಎಷ್ಟು ಬಂದಿರ್ಬೇಕು ವಿಚಾರ ಮಾಡಿ. ಇದು ಮೋದಿ ಸಂಬಂಧ ಹೇಳಿದ್ದಲ್ಲ, ಇದು ಭಾರತದ ತಾಕತ್. ಅದೇ ರೀತಿ ಜೋ ಬಿಡನ್ ನಿಮ್ಮ ಆಟೋಗ್ರಫಿ ಬೇಕು ನಮಗ ಅಂತ ಹೇಳಿದ್ರ ಎಂಥ ಸ್ಥಿತಿ ಭಾರತದ. ಯಾಕೆ ಈ ಸ್ಥಿತಿ ಬಂದದಂದ್ರ, ಒಂದು, ನಾವು ಆರ್ಥಿಕವಾಗಿ ಸಬಲರಾಗ್ತಾ ಇದ್ದೇವೆ. ಇದರ ಪರಿಣಾಮ ನಮಗೇನು ಅಂತ ಕೇಳ್ಬೋದು ನೀವು. ನಾನು ಇಷ್ಟು ಜನ ಸ್ವಾಮೀಜಿಯವರ ಸಮ್ಮುಖದಲ್ಲಿ ನಿಮಗೆ ಹೇಳ್ತಾ ಇದ್ದೇನೆ, ಇನ್ನು 10 ವರ್ಷ ಮೋದಿ ಇರ್ತಾರೆ ಮತ್ತು ದೇಶದಲ್ಲ ಸಂಪೂರ್ಣವಾದಂತಹ ಬಡತನ ನಿರ್ಮೂಲನ ಆಗುತ್ತೆ. ಸುಳ್ಳು ಹೇಳುವುದು, ನಾನು ಯಾವುದೋ ರಾಜಕಾರಣದ ಟೀಕೆಯನ್ನು ಮಾಡ್ಲಿಕ್ಕೆ ಹೋಗುದಿಲ್ಲ, ಆದ್ರೆ ಉದಾಹರಣೆಗೆ ನಿಮ್ಗೆ ತಿಳಿಸ್ಲಿಕ್ಕೆ ಹೇಳ್ತೇನೆ. ಯಾವುದೋ ಫ್ರೀ ಅಂತ ಹೇಳೋದು, ಆ ನಂತರ ಇಡೀ ಆರ್ಥಿಕತೆ ಕೆಟ್ಟು ಹೋಗುದು, ಇದು ನಾವು ಮಾಡೋದಿಲ್ಲ. ನಾವು ಅತ್ಯಂತ ವ್ಯವಸ್ಥಿತವಾಗಿ ಬಡವರನ್ನ ಬಡತನದ ರೇಖೆಗಿಂತ ಮೇಲೆತ್ತಿ ಅವರನ್ನ ಸಶಕ್ತೀಕರಣಗೊಳಿಸುವಂತ, ಇಂಗ್ಲಿಷ್ದಾಗ ಎಂಪವರ್ಮೆಂಟ್ ಅಂತ ಹೇಳ್ತಾರೆ, ಆ ಕೆಲಸವನ್ನ ಮೋದಿಯವರು ಮಾಡ್ತಾರೆ. ಹೀಗಾಗಿ 25 ಕೋಟಿ ಜನ ಈಗ ಹೊರಗೆ ಬಂದಿದ್ದಾರೆ. ಸೊ ಅವರು ಇನ್ನೂ ಅವರು ಸಶಕ್ತೀಕರಣಗೊಳಿಸಬೇಕು ಮತ್ತು ಇನ್ನೂ ಯಾರು ಬಡತನದಿರ್ತಾರೆ ಅವ್ರನ್ನೂ ಮೇಲೆತ್ತಬೇಕು. ಇದು ಭಾರತ ಸರ್ಕಾರದ ನಿಲುವಾಗಿದೆ. ಇದು ಹೆಂಗೆ ಸಾಧ್ಯ ಆಯಿತು? ಒಂದು ಅತ್ಯಂತ ನಿಖರವಾದಂತಹ ನಮ್ಮ ಪಾಲಿಸಿಗಳು, ದೇಶ ಮೊದಲು ಅನ್ನುವಂತಹ ಪಾಲಿಸಿ. ಎರಡನೇದು, 10 ವರ್ಷದೊಳಗೆ, ಮೋದಿ ಬರೋಕ್ಕಿಂತ ಮೊದಲು 10 ವರ್ಷದೊಳಗ ನಮ್ಮ ದೇಶದೊಳಗ 12 ಲಕ್ಷ ಕೋಟಿ ರೂಪಾಯಿದಷ್ಟು ಭ್ರಷ್ಟಾಚಾರ ಐತಿ. ಇದು ಅಧಿಕೃತ ಅಂಕಿ ಸಂಖ್ಯೆಗಳು, 12 ಲಕ್ಷ ಕೋಟಿ. ಈ 10 ವರ್ಷದೊಳಗ ಒಂದು ನಯಾ ಪೈಸೆ ಭ್ರಷ್ಟಾಚಾರದ ಆರೋಪ ನರೇಂದ್ರ ಮೋದಿ ಅವರ ಸರ್ಕಾರದ ಮೇಲೆ ಇಲ್ಲ. ಎರಡನೇದು, ದೇಶದಲ್ಲಿ ಇಂಡಸ್ಟ್ರಿಗೆ, ದೇಶದಲ್ಲಿ ಬೇರೆ ಬೇರೆ ಉದ್ಯೋಗಗಳಿಗೆ ಮತ್ತು ರಸ್ತೆಗಳನ್ನ ಮಾಡುವುದರಿಂದ ಹಿಡ್ಕೊಂಡು ಹೇಳಿದ ಎಲ್ಲ ಕೆಲಸಗಳಿಗೆ ಅಪರಿಮಿತವಾದಂತಹ ಇನ್ವೆಸ್ಟ್ಮೆಂಟ್. ಜಗತ್ತಿನ ಜನ ಭಾರತದಲ್ಲಿ ಬಂದು ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದಾರೆ. ಒಂದ್ ಕಾಲದಲ್ಲಿ ಗುರುಗಳ, ಒಂದ್ ಕಾಲದಲ್ಲಿ ಏನ್ ಹೇಳ್ತಾ ಇದ್ರು ಅಂದ್ರ, ವರ್ಲ್ಡ್ ಫ್ಯಾಕ್ಟರಿ ಯಾವುದು, ಜಗತ್ತಿನ ಯಾವ ಸಾಮಾನು, ಆಟಿಕೆ ಸಾಮಾನು. ನಮ್ಮ ಹುಡುಗರು ಗೊಂಬಿ ಸಹಿತ, ಸಣ್ಣ ಹುಡುಗರು ಆಟ ಆಡು ಗೊಂಬಿ ಸಹಿತ ಚೀನಾದಿಂದ ಬರ್ತಿತ್ತು. ಈಗ ಮೋದಿಯವರೊಂದು ಕರೆ ಕೊಟ್ಟರು, ನಮ್ಮ ದೇಶದಾಗ ಆಟಿಕೆ ಸಾಮಾನು ತಯಾರು ಮಾಡ್ರಿ ಅಂತ. 90% ಇಂಪೋರ್ಟ್ ಕಮ್ಮಿ ಆಗಿದೆ. ನಮ್ಮ ದೇಶದಾಗ ಉತ್ಪಾದನೆ ಆದ್ರೆ ನಮ್ಮ ದೇಶದ ಜನರ ಉದ್ಯೋಗ ಸಿಗುತ್ತೆ, ನಮ್ಮ ಆರ್ಥಿಕತೆ ಬೆಳೀತದೆ. ಹಿಂಗೆ ಒಂದೊಂದೊಂದೊಂದಾಗಿ ಮಾಡಿದೇವೆ ನಾವು.
ಯಾವಾಗಲೂ ಅಮೆರಿಕಾದವರು ದಾದಾಗಿರಿ ಮಾಡೋರು ನಮ್ಮಲ್ಲಿ, ನಮ್ಮ ಮೇಲೆ ಸ್ಯಾಂಕ್ಷನ್ ಹಾಕ್ತಿದ್ರು. ರಷ್ಯಾ ಉಕ್ರೇನ್ ಯುದ್ಧ ನಡೀತು. ಆ ಯುದ್ಧ ನಡೆದಾಗ ಅಕಸ್ಮಾತ್ ಮೋದಿ ಅವರು ಗಟ್ಟಿ ನಿರ್ಣಯ ತಗೊಂಡಿರ್ಲಿಲ್ಲ ಅಂದ್ರೆ ಇವತ್ತು 200 250 ರೂಪಾಯಿ ಇರ್ತಿತ್ತು ಪೆಟ್ರೋಲ್. ರಷ್ಯಾದಿಂದ ನಾವು ತೈಲ ತೆಗೆದುಕೊಳ್ಳಿಕ್ಕೆ ಪ್ರಾರಂಭ ಮಾಡಿದ್ವಿ. ಅಮೆರಿಕಾದವರಂದ್ರು, ನೀವು ಅವ್ರ ಕಡೆ ತಗೊಂಡ್ರೆ ನೋಡ್ರಿ ಅಂತಂದ್ರೆ. ಬದಲಾದ್ರೆ ಭಾರತದವ್ರು ಏನ್ ಮಾಡ್ತಿದ್ರು ಗೊತ್ತೇನೆ? ಆಯ್ತಪ್ಪ ತಗೊಳ್ಳೋದಿಲ್ಲ ಅಂತ. ಈಗ ನಮಗೇನ್ ಬೇಕಾದ್ ಮಾಡ್ತೀವಿ, ನೀವೇನ್ ಬೇಕಾದ್ ಮಾಡ್ಕೋರಿ ಅಂತ. ಎಲ್ಲಿ ಅಂತ ಹೇಳಿದ್ರ ಅಮೆರಿಕ ನೆಲದಲ್ಲಿ ನಿಂತು ನಮ್ಮ ಜಯಶಂಕರ್ ಹೇಳಿದ್ರು. ಯಾಕಂದ್ರೆ ಭಾರತದ ತಾಕತ್ತು ಜಾಸ್ತಿ ಆಗ್ತದೆ. ಯಾವಾಗ ಭಾರತದ ತಾಕತ್ತು ಜಾಸ್ತಿ ಆಗ್ತದಲ್ಲ, ಅದನ್ನ ಕೊಡ್ರಿ ಇದನ್ನ ಕೊಡ್ರಿ ಕೇಳೋ ಪ್ರಶ್ನೆ ಬರುವುದಿಲ್ಲ. ಆಟೋಮೆಟಿಕ್ ಆಗಿ ಅತ್ಯಂತ ಸಹಜವಾಗಿ ನಮ್ಮ ದೇಶದಿಂದ ಬಡತನ ನಿರ್ಮೂಲನೆ. ಇದು ಮೋದಿಯವರ ಪಾಲಿಸಿ. ಹಾಗಾಗಿ ಎರಡನೇದು ಕೊನೆಯದಾಗಿ ಹೇಳ್ತೇನೆ, ಯಾಕಂದ್ರೆ ಬಿಸಿಲು ಬಹಳ ಇದೆ, ಸಮಯ ಬಹಳ ಆಗ್ಯದ. ಎರಡನೇ, ನಮ್ಮ ದೇಶದಾಗ ನಮ್ಮ ದೇಶಕ್ಕೆ ಯಾರು ದಾದ ಮಾಡ್ತಾರಿಲ್ಲ. ಯಾಕಂದ್ರ ಸಿಕ್ಕಾಪಟ್ಟೆ ಅಶಾಂತಿಯ ವಾತಾವರಣ, ಬಾಂಬ್ ಹಾಕೋರು, ಟೆರರಿಸ್ಟ್ ಆಕ್ಟಿವಿಟಿ ನಡೆಸೋರು. ಆ ನಂತರ ನಾವೇನ್ ಮಾಡ್ತಾ ಇದ್ವಿ, ಮೇಣಬತ್ತಿ ಹಚ್ಚೋದನ್ನ ಖಂಡಿಸ್ತಾ ಇದ್ವಿ. ಹಿಂಸೆಗೆ ಯಾರು ಇಳಿಬಾರದು, ವೈಯಕ್ತಿಕವಾಗಿ ಮತ್ತು ಸಾಮಾಜಿಕವಾಗಿ ಅಥವಾ ಹಿಂಸೆಗೆ ಯಾರು ಇಳಿಬಾರದು. ಆದ್ರೆ ಅವ್ರು ನಮ್ಮನ್ನು ಬಂದು ಜನ ಬಡದಂಗೆ ಬಡಿತಾರೆ, ಆದ್ರೂ ನಾವು ಅಹಿಂಸೆ ಅಂತ ಕೊಡ್ತೀವಿ ಅಂತಂದ್ರೆ ಆಗುದಿಲ್ಲ. ಯಾವ ಪಾಕಿಸ್ತಾನದವ್ರು ಒಳಗ್ ಬಂದು ಟೆರರಿಸ್ಟ್ ಆಕ್ಟಿವಿಟಿ ಮಾಡ್ತಿದ್ರ ಅವರ ಬಾಲ ಮುದುಡಿಕೊಳ್ಳುವ ರೀತಿಯಲ್ಲಿ ಮಾಡಿದಂತಹ ಒಂದು ವ್ಯವಸ್ಥೆಯನ್ನ ನಾವು ಇವತ್ತು ನಿರ್ಮಾಣ ಮಾಡಿದ್ವಿ. ಜಗತ್ತಿನಾಗ ಭಾರತಕ್ಕೆ ತಾಕತ್ತದಪ್ಪ ಅಂತನ್ನೋ ಕಾರಣಕ್ಕಾಗಿ ನಮ್ಗೆ ಗೌರವ ಸಿಗುತ್ತೆ. ಹಿಂಗಾಗಿ ಬೇರೆ ಬೇರೆದವರು ಬರ್ತಾ ಇದ್ದಾರೆ. ಈಗ 75 ವರ್ಷದೊಳಗಾಗಿಲ್ಲ ಅಷ್ಟು ಇನ್ವೆಸ್ಟ್ಮೆಂಟ್ ಭಾರತದಾಗ ಬಂದದ. ಆ ಇನ್ವೆಸ್ಟ್ಮೆಂಟ್ ಬರೋದ್ರಿಂದ ನಮ್ಗೆ ನೌಕರಿ ಸಿಗ್ತಾವ, ಟರ್ನ್ ಓವರ್ ಆಗ್ತದ, ಟ್ಯಾಕ್ಸ್ ಬರ್ತದ. ಆ ಟ್ಯಾಕ್ಸ್ ದುಡ್ಡು ಬಡವರ ಸೇವೆ ಮಾಡೋದು, ಇದನ್ನ ಆರ್ಥಿಕತೆ ಬೆಳೆಸೋದು ಸರಳ ಶಬ್ದದಾಗ. ಆ ಕಾರಣಕ್ಕಾಗಿನ ಇವತ್ತಿಗೂ 5 ಕೆಜಿ ಅಕ್ಕಿ 80 ಕೋಟಿ ಜನರಿಗೆ ಕೊಡ್ತಾ ಇರೋರು ನರೇಂದ್ರ ಮೋದಿ. ಆರೋಗ್ಯ ಕಡ್ತಾ ಇತ್ತು, ಒಲಿ ಊದಿ ಊದಿ ಊದಿ. 65 ವರ್ಷದೊಳಗೆ ಮೋದಿ ಬರೋಕ್ಕಿಂತ ಮೊದಲು 65 ವರ್ಷದ ಗುರುಗಳ 8 ಕೋಟಿ ಗ್ಯಾಸ್ ಕೊಟ್ಟಿದ್ರು. ಮೋದಿ ಬಂದ 10 ವರ್ಷದೊಳಗ 10 ಕೋಟಿ ಗ್ಯಾಸ್ ಕೊಟ್ಟಿದ್ರು. 10 ಕೋಟಿ.
ಒಂದೇ ಒಂದು ಉದಾಹರಣೆ ಹೇಳಿ ನಾನು ಮಾತು ಮುಗಿಸ್ತೇನೆ. ನಾವು ನಮ್ಮ ದೇಶದಾಗ ಡೀಸೆಲ್ ಟ್ರೈನ್ ಓಡಿಸ್ತೀವಿ, ರೈಲ್ವೆ ಟ್ರೈನ್. ಈ ಡೀಸೆಲ್ ಟ್ರೈನು ಓಡಿಸಬಾರ್ದು ಅಂತ ಎಲ್ಲರದ್ದು ಅಭಿಮತ. ಯಾಕಂದ್ರೆ ಇಲೆಕ್ಟ್ರಿಕ್ ಟ್ರೈನ್ ಓಡಿಸಿದ್ರ ನಾವು ಈ ಡೀಸೆಲ್ ವಿದೇಶದಿಂದ ತರಿಸ್ತೀವಿ ಎಣ್ಣೆ, ಸಿಕ್ಕಾಪಟ್ಟೆ ದುಡ್ಡು ಹೋಗ್ತದೆ. ವರ್ಷಕ್ಕೆ 15, 20, 30 ಲಕ್ಷ ಕೋಟಿ ರೂಪಾಯಿ ಕೊಡ್ತೀವಿ ನಾವು. ಅದಕ್ಕೆ ಇಲೆಕ್ಟ್ರಿಕ್ ಟ್ರೈನ್ ಮಾಡಬೇಕು. ಅದರಿಂದ ಈ ಪೊಲ್ಯೂಷನ್ ಕಮ್ಮಿ ಆಗ್ತದ, ಹೊಗೆ ಸೂಸುವಿಕೆ, ಮತ್ತು ನಮ್ಮ ದೇಶದೊಳಗೆ ಎಲೆಕ್ಟ್ರಿಸಿಟಿ ನಾವು ತಯಾರು ಮಾಡಬಹುದು ಅಂತ ನಮ್ಮ ತಾಕತ್ ಬಂದದ. ಈಗ 60 ವರ್ಷದಾಗ 30,000 ಕಿಲೋಮೀಟರ್ ಇಲೆಕ್ಟ್ರಿಕ್ ಲೈನ್ ಹಾಕಿದ್ದಾರೆ, ಕರೆಂಟ್ ಲೈನ್ ಟ್ರೈನ್ ಓಡಿಸಕ್ಕೆ. ಎಲ್ಲ ಗುರುಗಳ ಸಮ್ಮುಖದಲ್ಲಿ ಮೀಡಿಯಾದವರು ಇದ್ದಾರೆ. 10 ವರ್ಷದೊಳಗ ಮೋದಿ ಅವರ ಕಾಲದೊಳಗ 30 ವರ್ಷದಾಗ 60 ವರ್ಷದಾಗ 30,000 ಕಿಲೋಮೀಟರ್, 10 ವರ್ಷದ ಮೋದಿ ಕಾಲದಾಗ 40,000. ಯಾಕೆ ದೇಶದೊಳಗೆ ಸಮೃದ್ಧಿ ಕಣ್ಣಿಗೆ ಕಾಣಬೇಕು. 10 ವರ್ಷದಾಗ ಏನೂ ಆಗುದಿಲ್ಲ, ಶುರು ಆಗಿದೆ. ಮೊದಲನೇ 5 ವರ್ಷದಾಗ ಸ್ವಚ್ಛ ಮಾಡಿವಿ, ಎರಡನೇ 5 ವರ್ಷದಾಗ ಶುರುವಾಗಿದೆ. ಇನ್ನು ಬರುವ 2-5 ವರ್ಷದಾಗ ಅಂದ್ರೆ 10 ವರ್ಷದಾಗ ದೇಶ ನಂಬರ್ 1 ಆಗಲಿದೆ. ನೀವು ಬರೆದ್ರಿ ಈ ಅದು ಪುಕಟ್ ಕೊಡ್ರಿ, ಇದು ಪುಕಟ್ ಕೊಡ್ರಿ ಪ್ರಶ್ನೆ ಇರುವುದಿಲ್ಲ. ಜನ ತಯಾರಾಗ್ತಾರೆ, ತೋರಿ ನಾವು ದುಡಿತೀವಿ, ಟ್ಯಾಕ್ಸ್ ಕೊಡ್ತೀವಿ ಅಂತ. ಅಂಥ ಒಂದು ವಾತಾವರಣವನ್ನು ನಿರ್ಮಾಣ ಮಾಡುವಂತ ಕೆಲಸವನ್ನ ನಮ್ಮ ಏಕೂಡೋ ಮರ ನೀವು ಮಠ ಮಠ ಮಧ್ಯಾಹ್ನ ಎಲ್ಲಿ ಸಿಕ್ಕತ್ತೆ ನಿಮಗೆ? ಹಿಂದಿಂದ ಸರ್ಕಾರ ನಡೀತಿದ್ರು ಸಿದ್ದರಾಮಯ್ಯ ಅಂತ. It rate ಏರಿದ್ರೆ ಹಿಂಗ್ ಹೊಡೆದು ಬರ್ತಾರೆ ನೋಡ್ರಿ. ಆದ್ದರಿಂದ ಇವತ್ತು ದೇಶದೊಳಗೆ ಬದಲಾವಣೆ ಬರ್ತಾ ಇದೆ. ಜಗತ್ತಿನ ನಂಬರ್ 1 ದೇಶ ಮಾಡಲಿಕ್ಕೆ ಇವತ್ತು ನಾವು ಸಂಕಲ್ಪ ಮಾಡೋಣ. ನನಗೆ ನಿಜಕ್ಕೂ ಬಹಳ ಆಶ್ಚರ್ಯ, ಅದ್ರ ಜೊತೆಗೆ ಸಂತೋಷ ಆಗಿದೆ. ಜಗದ್ಗುರುಗಳ ಆದಿಯಾಗಿ ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಸ್ವಾಮಿಗಳು ಇರ್ತಾರಂತ ಅನ್ಕೊಂಡಿರ್ಲಿಲ್ಲ. ನಾಗರಾಜ್ ಚೆಪ್ಪಿ ಹೇಳ್ತಿದ್ದ ನಾನು ತಪ್ಪಿಸ್ಬಾರ್ದ. ನಾನು ಆಕ್ಚುಲಿ ನಿನ್ನೆ ಅಕಸ್ಮಾತ್ ಆಗಿ ನನಗೆ ಡೆಲ್ಲಿ ಕರೆದ್ರು. ನಿನ್ನೆ ಹುಬ್ಳಿ ಒಳಗಿದ್ದ ನಾನು. ನನಗ ಟಿಕೆಟ್ ಫೈನಲ್ ಮಾಡ್ಬೇಕು, ತಕ್ಷಣ ಹೊರಟು ಬಾ ಅಂತ ಹೇಳಿದ್ರು. ನಾ ಏನೇನೋ ಗುದ್ದಾಡ್ಕೊಂಡು ಹೋಗಿ ಡೆಲ್ಲಿ ರೀಚ್ ಆದೆ. 4 ಗಂಟೆಗೆ ರೀಚ್ ಆದೆ. ನಾನು ಶಬ್ಬಿಗೆ ಹೇಳಿದೆ, ನಾಗರಾಜ್ ಶಬ್ಬಿಗೆ, ಶಬ್ಬಿ ಅವರ ನಾನು ಡೆಲ್ಲಿಗೆ ಬಂದ್ಬಿಟ್ಟಿನಿ ಅಂತ. ಮತ್ತೆ ನಾಳೆ ನನ್ನ ಕ್ಯಾಬಿನೆಟ್ ಇರುತ್ತೆ, ರಾತ್ರಿ ಡೆಲ್ಲಿಗೆ ಹೋಗ್ಬೇಕು. ಅದಕ್ಕೆ ಬರುದಿಲ್ಲ, ಮತ್ತೆ ಎಲ್ಲಿ ಬರುದು ಹೋಗುದು ದಿಲ್ಲಿ. ಒಂದು 100 ಜನಕ್ಕಿಂತ ಜಾಸ್ತಿ ಸ್ವಾಮಿಗಳಿದ್ದಾರೆ ನೋಡ್ರಿ ನೀವು ಅಂತಂದ್ರೆ. 100 ಜನ ಹೆಂಗ್ ಕೊಡ್ತಾರ್ರಿ ಅದು ಅಂತಂದ್ರೆ, ಬಂದರೆ ನೋಡ್ರಿ ಅಂತಂದ್ರು. ಈ ನಾಗರಾಜ್ ಶೆಬ್ಬಿ ಸ್ವಾಮಿಗಳು ಹೇಳಿದಂಗ ನಾಗರಾಜ, ಅದಕ್ಕೆ ಅದಕ್ಕೆ ಬಂದ ಹಂಗಾರ ನಾನು ಮತ್ತೆ ರಾತ್ರಿ ಬಿಟ್ಟು, ರಾತ್ರಿ ಇಲ್ಲ, ಬೆಳಿಗ್ಗೆ 3 ಗಂಟೆಗೆ ಎದ್ದು 5 ಗಂಟೆ 5:30ಗೆ ಒಂದು ಫ್ಲೈಟ್ ಆಯ್ತು ಬೆಳಗಾವಿಗೆ. ಆ ಫ್ಲೈಟ್ ಹಿಡಿದು ಇಲ್ಲಿ ಬಂದು ಇಲ್ಲಿ ನೋಡಿದ್ರೆ ಇಷ್ಟು ಜನ ಸ್ವಾಮಿಗಳು ಕೂತಿದ್ದಾರೆ. ಕಣ್ಣಿಗೆ ಎರಡು ನೋಡ್ಲಿಕ್ಕೆ ಸಾಲುದಲ್ಲ. ನನಗೆ ಬಹಳ ಆನಂದ ಆಗಿದೆ. ನಿಮ್ಮ ಆಶೀರ್ವಾದ ದೇಶದ ಕೆಲಸ ಮಾಡ್ಲಿಕ್ಕೆ ನನಗಾಯ್ತು, ನಮ್ಮ ಕಾರ್ಯಕರ್ತರಿಗಾಯ್ತು, ಸನ್ಮಾನ್ಯ ಪ್ರಧಾನಮಂತ್ರಿಗಳಿಗಾಯ್ತು ಒಂದು ದೊಡ್ಡ ಶಕ್ತಿ. ಯಾಕಂದ್ರೆ ಆಧ್ಯಾತ್ಮದಲ್ಲಿ ಸಾತ್ವಿಕ ಶಕ್ತಿಯಲ್ಲಿ ಅತ್ಯಂತ ಬಲವಾದ ನಂಬಿಕೆ ಇಟ್ಟಂಥವ್ರು ನಮ್ಮ ಪ್ರಧಾನಮಂತ್ರಿ. ಅವ್ರಿಗೆಲ್ಲ ಧರ್ಮದ ಬಗ್ಗೆ ನಿಮ್ಗೆ ಆಶ್ಚರ್ಯ ಆಗ್ಬೋದು, ಸ್ವಾಮಿಗಳಿಗೂ ಕೆಲವರಿಗೆ ಆಶ್ಚರ್ಯ ಆಗ್ಬಹುದು ಅಂತ ನನ್ಗೆ ಅನಿಸುತ್ತದೆ, ಕ್ಷಮ ಮಾಡ್ರಿ. ಅವರಿಗೆ ವೇದದ ಬಗ್ಗೆ ಗೊತ್ತು, ಉಪನಿಷತ್ ಬಗ್ಗೆ ಗೊತ್ತು, ವೀರಶೈವ ಸಾಹಿತ್ಯದ ಬಗ್ಗೆ ಗೊತ್ತು, ಬಸವ ಸಾಹಿತ್ಯದ ಬಗ್ಗೆ ಗೊತ್ತು, ಜೈನ ಸಾಹಿತ್ಯದ ಬಗ್ಗೆ ಗೊತ್ತು, ಬೌದ್ಧ ಸಾಹಿತ್ಯದ ಬಗ್ಗೆ ಗೊತ್ತು, ಬೌದ್ಧ ಶಾಸ್ತ್ರದ ಬಗ್ಗೆ ಗೊತ್ತು. ಯಾವ ವಿಷಯ ಕೇಳಿದ್ರು ಸಹಿತ ಅವರಿಗೆ ಗೊತ್ತಿದೆ. ಅಪಾರವಾದಂತಹ ಒಬ್ಬ ಆಧ್ಯಾತ್ಮ ಜೀವಿ ನಮ್ಮ ಪ್ರಧಾನಮಂತ್ರಿ. ಹಾಗಾಗಿ ಅವ್ರಿಗೆ ಹೋಗಿ ನಾ ಹೇಳ್ತೇನೆ,
बोलो भारत माता की, बोलो भारत माता की.
ಒಬ್ಬ ಪರಮಾತ್ಮ ಕೈ ಅವ್ನು ತಗೊಂಡ್ರೆ ಹೋಗ್ಬಾರ್ದು. ಆದ್ದರಿಂದ ನಾನು ಸನ್ಮಾನ್ಯ ಪ್ರಧಾನಮಂತ್ರಿ ಹೇಳ್ತೇನೆ, ಒಂದು ನಮ್ಮ ಕಾರ್ಯಾಲಯ ಉದ್ಘಾಟನೆಗೆ ಇಷ್ಟು ದೊಡ್ಡ ಪ್ರಮಾಣದಲ್ಲಿ ಸ್ವಾಮಿಗಳು ಬಂದಿದ್ರು ಅಂತಂದ್ರ ಅವರೆಲ್ಲರ ಆಶೀರ್ವಾದ ನಿಮಗಿದೆ, ದೇಶ ನಂಬರ್ 1 ಆಗೇ ಆಗ್ತದೆ ಅನ್ನುವಂತ ಮಾತನ್ನು ಹೇಳ್ತೇನೆ. ಮತ್ತು ಎಲ್ಲ ಸ್ವಾಮಿಗಳಿಗೆ ನಾನು ಮತ್ತೊಮ್ಮೆ ದೀರ್ಘದಂಡ ನಮಸ್ಕಾರಗಳನ್ನು ಅವರ ಪಾದಾರವಿಂದದಲ್ಲಿ ಸಲ್ಲಿಸಿ, ಈ ಕೆಲಸ ಮಾಡಿದ್ದಕ್ಕೆ ನಾಗರಾಜ್ ಶೆಟ್ಟಿ ಮತ್ತು ನಮ್ಮೆಲ್ಲ ಕಾರ್ಯಕರ್ತರು, ನಮ್ಮ ತಾಲೂಕಾ ಅಧ್ಯಕ್ಷರು, ಜಿಲ್ಲಾ ಅಧ್ಯಕ್ಷರು, ನಾನು ಯಾರ ಹೆಸರು ಯಾಕೆ ತಗೊಳ್ಳಿಲ್ಲ, ಬಹಳ ಜನ ಕೆಲಸ ಮಾಡಿದ್ದಾರೆ ನಾಗರಾಜ್ ಅವ್ರ ಜೊತೆ. ಅದಕ್ಕೆ ಯಾರ ಹೆಸರು ತಗೊಳ್ತಾ ಇಲ್ಲ. ನಮ್ಮ ತಾಲೂಕಾ ಜಿಲ್ಲಾ ಅಧ್ಯಕ್ಷರು, ಪ್ರಧಾನ ಕಾರ್ಯದರ್ಶಿಗಳ ನೇತೃತ್ವದಲ್ಲಿ ಶೆಟ್ಟಿಯವರು ಬಹಳ ಉತ್ತಮವಾದಂತಹ ಈ ಆಯೋಜನೆಯನ್ನ ಮಾಡಿದ್ದಾರೆ. ಅವರಿಗೆ ಧನ್ಯವಾದ. ಮತ್ತು ಇಷ್ಟು ದೊಡ್ಡ ಸಂಖ್ಯೆಯಲ್ಲಿ ಅಟ್ ಎ ಟೈಮ್ ದರ್ಶನ ಕೊಟ್ಟದ್ದಕ್ಕೆ ನಾನು ಅವರೆಲ್ಲರಿಗೂ ದೀರ್ಘದಂಡ ನಮಸ್ಕಾರ ಸಲ್ಲಿಸಿ ನಾನು ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.